ಹಾಯ್, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ರುಚಿಯಾದ ಖಾರ ಪೊಂಗಲ್ ಹೇಗೆ ಮಾಡೋದು ಎಂದು ನೋಡೋಣ. ನಾನಿಲ್ಲಿ 1 ಗ್ಲಾಸ್ ಸೋನಾ ಮಸೂರಿ ಅಕ್ಕಿ, ಅರ್ಧ ಗ್ಲಾಸ್ ಹೆಸರುಬೇಳೆ, ಒಗ್ಗರಣೆಗೆ 2 ಚಮಚ ಸಾಸಿವೆ, 2 ಚಮಚ ಜೀರಿಗೆ, 1 ಹಿಡಿ ಕರಿಬೇವಿನ ಸೊಪ್ಪು, 1 ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನಕಾಯಿ, 1 ಚಮಚದಷ್ಟು ಇಂಗಿನ ಪುಡಿ, ಅರ್ಧ ಚಮಚದಷ್ಟು ಅರಶಿನ ಪುಡಿ, 2 ಚಮಚ ಪೆಪ್ಪರ್ ಪುಡಿ ತಗೊಂಡಿದ್ದೇನೆ, ಅರ್ಧ ಹೋಳು ಲೆಮನ್, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಅಕ್ಕಿ ಮತ್ತು ಬೇಳೆನ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ತೊಳೆದ ನಂತರ ಕುಕ್ಕರಿಗೆ ಹಾಕಿ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ 4 ಗ್ಲಾಸ್ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ 1 ಸ್ಪೂನ್ ಎಣ್ಣೆಯನ್ನು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಗ್ಯಾಸ್ ಆನ್ ಮಾಡಿಕೊಳ್ಬೇಕು. ವಿಸಿಲ್ ಬಂದಾದ ಮೇಲೆ ಸಿಮ್ ಮಾಡಿ 7 ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ. ಇನ್ನು ನಾವು ಇದಕ್ಕೆ ನೀರನ್ನು ಸೇರಿಸಿ ನಮಗೆ ಬೇಕಾದ ಹದ ಮಾಡಿಕೊಳ್ಬಹುದು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ತುಂಬ ದಪ್ಪ ಇರುವುದರಿಂದ ನಮಗೆ ಬೇಕಾದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಅರಶಿನ ಪುಡಿ, ಹಸಿಮೆಣಸು, ಇಂಗು ಹಾಕ್ಕೊಳ್ಬೋದು. ಇಲ್ಲಿ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಹಸಿಮೆಣಸಿನಕಾಯಿ ನಿಮಗೆ ಖಾರಕ್ಕೆ ಬೇಕಾದಷ್ಟು ತೆಗೆದುಕೊಳ್ಬಹುದು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಖಾರ ಪೊಂಗಲ್ ಬಹಳ ರುಚಿಯಾಗಿರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ನಾವು ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಇಂಗಿನ ಪುಡಿಯನ್ನು ಸೇರಿಸ್ಕೊಳ್ಳೋದು. ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಇಂಗಿನ ಪುಡಿಯನ್ನು ಸೇರಿಸ್ಕೊಳ್ಳಿ. ಕೆಲವರು ಇಂಗಿನ ಪುಡಿಯನ್ನು ಒಗ್ಗರಣೆ ಟೈಮಲ್ಲೂ ಹಾಕ್ಕೊಳ್ತಾರೆ, ಹೇಗೂ ಮಾಡಬಹುದು. ನಾನಿಲ್ಲಿ ಇಂಗಿನ ಪುಡಿಯನ್ನು ಇವಾಗಲೇ ಸೇರಿಸ್ಕೊಳ್ತಾ ಇದ್ದೇನೆ. ಗ್ಯಾಸ್ ಆನ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಈ ಥರ ಬರಬೇಕು. ಈ ಪೊಂಗಲ್ ಬಿಸಿ ಬಿಸಿಯಾಗಿ ತಿನ್ನಲು ಬಹಳ ರುಚಿಯಾಗಿರ್ತದೆ.
ನೋಡಿ, ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡೆ. ನಿಮಗೆ ಈ ವಿಡಿಯೋ ನೋಡ್ತಾ ಇರುವಾಗ ಗೊತ್ತಾಗ್ಬೋದು ಹೇಗೆ ಬರಬೇಕು ಅಂತ ಕನ್ಸಿಸ್ಟೆನ್ಸಿ. ಹೀಗೆ ಒಂದು 5 ನಿಮಿಷಗಳ ಕಾಲ ಹೀಗೆ ತಿರುಗ್ತಾ ಇರಿ. ಆಗ ಪೊಂಗಲ್ನ ಕನ್ಸಿಸ್ಟೆನ್ಸಿ ಬರುತ್ತದೆ. ಈಗ ಪೊಂಗಲ್ಗೆ ಒಗ್ಗರಣೆ ಕೊಡುವ ಸಮಯ. ಖಾರ ಪೊಂಗಲ್ಗೆ ಒಂದು ಸ್ಟ್ರಾಂಗಾದ ಒಗ್ಗರಣೆಯನ್ನು ಹಾಕಬೇಕು. ಪೊಂಗಲ್ ಯಾವತ್ತೂ ಸ್ಟ್ರಾಂಗ್ ಆಗಿದ್ದರೆ ರುಚಿಯಾಗಿರೋದು. ಈಗ ನಾನು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೇನೆ. 2 ಸ್ಪೂನ್ ಆಯಿಲ್ ಹಾಕ್ಕೊಂಡೆ. ಇನ್ನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಬ್ಯಾಡಗಿ ಮೆಣಸು ಹಾಕ್ಕೊಳ್ಳೋದು. ಮೊದಲಿಗೆ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ, 2 ಚಮಚ ಸಾಸಿವೆ. ಆಮೇಲೆ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಆಗಲಿ ಸಾಸಿವೆ. ನೋಡಿ, ಈಗ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಆದ ನಂತರ ನಾವು ಕೆಂಪು ಮೆಣಸನ್ನು ಹಾಕ್ಕೊಳ್ಳೋದು. ನೀವು ಗುಂಟೂರು ಮೆಣಸು ಉಪಯೋಗಿಸ್ತಿದ್ರೆ ಗುಂಟೂರು ಮೆಣಸು ಹಾಕ್ಕೊಳ್ಬೋದು. ನಾನು ಇಲ್ಲಿ ಬ್ಯಾಡಗಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಸ್ವೀಟ್ ಪೊಂಗಲ್ ಮಾಡ್ತಾ ಇದ್ದರೆ ಈಗ ಒಟ್ಟಿಗೆ ಬೇಯಿಸ್ತೀರಲ್ಲ, ಅದರಲ್ಲಿ ಸ್ವಲ್ಪ ಭಾಗ ತೆಗೆದು ಇಟ್ಟು ಸ್ವೀಟ್ ಪೊಂಗಲನ್ನು ಮಾಡ್ಕೊಳ್ಬೋದು. ನಾನು ಇಲ್ಲಿ ಒಂದು ಹಿಡಿಯಷ್ಟು ತೆಗೆದು ಇಟ್ಟಿದ್ದೆ ಸ್ವೀಟ್ ಪೊಂಗಲ್ ಮಾಡಲಿಕ್ಕೆ. ಈಗ ನಾನು ಕೆಂಪು ಮೆಣಸನ್ನು ಸೇರಿಸಿದ್ದೀನಿ. ಒಗ್ಗರಣೆ ಚಟಪಟ ಸಿಡಿದ ಕೂಡಲೇ ಗ್ಯಾಸ್ ಆಫ್ ಮಾಡಿಕೊಳ್ಬೇಕು. ಇಲ್ಲಿ ಒಗ್ಗರಣೆ ಸಿದ್ಧವಾಗಿದೆ. ನಾನೀಗ ಈ ಘಮ ಘಮ ಒಗ್ಗರಣೆಯನ್ನು ಪೊಂಗಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿದ ಕೂಡಲೇ ತಿನ್ನಬೇಕು ಅನಿಸ್ತಾ ಇದೆ ವೀಕ್ಷಕರಿಗೆ. ಈಗ ಪೊಂಗಲ್ ಮಾಡಿ ತಿನ್ನಬೇಕು ಅನಿಸ್ತಾ ಇದೆ.
ಚಳಿಯಾದ ಹವಾಮಾನಕ್ಕೆ ಬಿಸಿಯಾದ ಖಾರ ಪೊಂಗಲ್ ಬಹಳ ರುಚಿಯಾಗಿರ್ತದೆ. ಇನ್ನು ಇದಕ್ಕೆ ಪೆಪ್ಪರ್ ಪೌಡರ್ ಹಾಕ್ಕೊಳ್ಬೇಕು. ನಾನಿಲ್ಲಿ 2 ಚಮಚ ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಖಾರ ಖಾರವಾಗಿರಲಿ ಎಂದು. ಆಮೇಲೆ ಕೊನೆಯಲ್ಲಿ ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡಿಕೊಳ್ಳಬೇಕು, ಎಲ್ಲ ರುಚಿಗಳು ಸಮವಾಗಿರಲಿ ಎಂದು. ನೋಡಿ, ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಪೆಪ್ಪರ್ ಪೌಡರ್ ನಿಮಗೆ ಬೇಕಿದ್ದರೆ 1 ಚಮಚನೂ ಹಾಕ್ಕೋಬೋದು. ನಾನೀಗ ಕೊನೆಯಲ್ಲಿ ಅರ್ಧ ಹೋಳು ನಿಂಬೆ ರಸವನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಂಬೆ ರಸ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಖಾರ ಪೊಂಗಲ್ ತಿನ್ನಲು ಸಿದ್ಧವಾಗಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.